ಇವತ್ತು ಡೇ 3 ಐತಿ. ಎಲ್ಲ ಹೊರಗೆ ತಿನ್ನತ್ತಾವು. ಎಲ್ಲ ಫೀಡರ್ ತೆಗೆದು ಬಿಟ್ಟಿವಿ. ಅಂದ್ರೆ ಒಳಗಿಂದ ಏನದ ಬೌಲ್ ಇತ್ತಲ್ಲ, ಅದು ಪೂರಾ ತೆಗೆದು ಬಿಟ್ಟಿವಿ. ಇವತ್ತು ಹೊರಗೆ ತಿನ್ಬೇಕು ಅವು. ಎಲ್ಲ ತಿಂದಿದ್ದು ಮಾರ್ಕ್ ಹೆಂಗೆ ಬೀಳ್ತಾವ ನೋಡ್ರಿ ಇಲ್ಲಿ. ಇವತ್ತು 20 ಬರ್ಡ್ಸ್ ಸತ್ತಾವು. ಈ ಒಂದು 2 ವೀಕ್ ಆಗ್ಯಾವು. ಟೋಟಲ್ ಸೇರಿ 20. ಇವತ್ತು ಬಂದು ಫಸ್ಟ್ ಚೆಕ್ ಮಾಡಿದ್ವಿ, ನೀರು ಕರೆಕ್ಟ್ ಬರತೈತಿ ಇಲ್ಲಿ, ಎಲ್ಲ ಕಡೆ ಕರೆಕ್ಟ್ ಐತಿ ನೀರು. ನೀರು ಬರತೈತಿ. ಫೀಡ್ ಎಲ್ಲ ಒತ್ತೀವಿ ಇವತ್ತು. ಇದೆಲ್ಲ ಕೇಜ್ ಲಾಸ್ಟ್ ಸೈಡ್ ರೀ. ಇಲ್ಲಿ ಬಂದು ಡೈಲಿ ಚೆಕ್ ಮಾಡೋದಿರುತ್ತೆ, ನೀರು ಐತಿ ಇಲ್ಲ, ಎಲ್ಲ ಕಡೆ ನೀರು ಐತಿಲ್ಲ ಅಂಥೇಳಿ ಹಿಂಗೆ ಚೆಕ್ ಮಾಡ್ತೀವಿ ನಾವು. ಐತಿ ನೀರು, ಐತಿ ನೀರು ಐತಿ. ಎಲ್ಲ ಲೈನ್ ಒಳಗೂ ಚೆಕ್ ಮಾಡ್ಬೇಕಾಗತ್ತೆ. ಯಾವ್ದಾರ ಒಂದು ಲೈನ್ ಒಳಗೂ ನೀರು ಇರ್ಲಿಕ್ಕಂದ್ರೆ ಇಲ್ಲೇ ನಮ್ಗೆ ಗೊತ್ತಾಗ್ಬಿಡತ್ತೆ ನೀರು ಐತೋ ಇಲ್ಲೋ ಅಂಥೇಳಿ. ಚಿಕ್ಸಿಗೆ ಕುಡಿಯೋಕೆ ಎಲ್ಲ ಹಿಂಗೆ ಚೆಕ್ ಮಾಡ್ತೀವಿ ನಾವು. ಇಂಡಿವಿಜುವಲ್ A to Z ಎಲ್ಲ ಪೈಪ್ ಒಳಗೆ ಚೆಕ್ ಮಾಡಿ ನೀರು ಐತೆ ಅಂದ್ಕೂಡ್ಲೆ ಕನ್ಫರ್ಮೇಷನ್ ಆಗತ್ತೆ. ಇದು ಡೈಲಿ ಹಿಂಗೆ ಚೆಕ್ ಮಾಡ್ಬೇಕು. ಫೀಡಿಗೆ ಹಿಂಗೆ ಕೈ ಹೊಡ್ಯೋದಂತಾರೆ ಇದು. ಹಿಂಗೆ ಮಾಡಿದ್ರೆ ಮತ್ತೆ ವಾಪಸ್ ಫುಡ್ ಮ್ಯಾಗ ಬರುತ್ತೆ. ಮ್ಯಾಗ ಬಂದ ಕೂಡಲೇ ಮತ್ತೆ ತಿನ್ನಕ್ಕೆ ಚಾಲೂ ಮಾಡ್ತಾವೆ ಅವು. ಈವ್ನಿಂಗ್ ಟೈಮ್ ಆದ ಕೂಡಲೇ ಆಟೋಮೆಟಿಕ್ ಲೈಟ್ ಹತ್ತಾವು. ಇವತ್ತು ಆಲ್ರೆಡಿ ನಂಗೆ ಮರಿ ಸ್ವಲ್ಪ ದೊಡ್ಡ ಕಾಣತ್ತಾವು.
ಸ್ವಲ್ಪ ಟೆಂಪ್ರೇಚರ್ ಕಮ್ಮಿ ಇತ್ತು ನಿನ್ನೆ, ಅಂದರೂ ಓಕೆ. ನೋಡ್ರಿ, ಈಗ ಹೊರಗೆ ಬಂದ್ಬಿಟ್ಟವು. ಇಲ್ಲಿ ಪ್ರಾಬ್ಲಮ್ ಏನಪ್ಪ ಅಂದ್ರೆ ಇವು ಊಟ ಮಾಡಿಲ್ಲ. ಇಲ್ಲೇ ಕರೆಕ್ಟ್ ಇದು ಬಿದ್ದು ಬಿಟ್ಟೈತಿ, ಜಂಪ್ ಹೊಡೆದು ಹೊರಗೆ ಬಂದವು. ಈಗ ಮತ್ತೆ ಕರೆಕ್ಟ್ ಸೆಟ್ ಮಾಡ್ಕೋಬೇಕು ಅದು. ಕರೆಕ್ಟ್ ಅದರ ಸೈಜಿಗೆ ಬಂದು ಲಾಕ್ ಮಾಡ್ಬೇಕು. ಇದು ಕ್ಲಿಪ್ಪ ಇದಾಗೈತಿ, ಹೊಸ ಕ್ಲಿಪ್ ಹಾಕ್ಬೇಕಿದು. ಇನ್ನೂ ಇಷ್ಟಿಷ್ಟು ಫೀಡ್ ಉಳ್ದೈತಿ. ಎಲ್ಲ ಖಾಲಿ ಆಗಿದ ಮ್ಯಾಗ ಆಮೇಲೆ ಮತ್ತೆ ಫಿಲ್ ಮಾಡ್ಬೇಕಿದು. ಹೆಂಗೆ ಕಾಣತೈತೆ ನೋಡ್ರಿ ನಮ್ಮ ಚಿಕ್ಕ ಶೆಡ್. ಇಷ್ಟ ಕೈ ಹೊಡ್ಕೊಂತ ಬರತ್ತಾರ ಇವ್ರು. ಮೆಲ್ಕ್ ತಗೋ, ಫುಡ್ ತೆಳಗ್ ಬೀಳಸ್ಬಾರ್ದು ನೋಡ. ಇವತ್ತು ಪ್ರೋಬಯೋಟಿಕ್ಸ್ ಒಂದು ಪ್ಯಾಕೆಟ್ ಹಾಕ್ಯಾರ, ಮತ್ತು ಆ್ಯಂಟಿಬಯೋಟಿಕ್ಸ್ 1.5 ಬಾಟಲ್ ಹಾಕ್ಯಾರ. ಡೇ 1 ಒಳಗೆ ಹಾಕಿದ್ವಲ್ಲ, ಅದ ಸೇಮ್ ರೀ, ಸೇಮ್ ರಿಪಿಟೇಷನ್ ಐತಿ. ಆಲ್ರೆಡಿ ನಿನ್ನೆ ವ್ಯಾಕ್ಸಿನೇಷನ್ ಆಗೈತಲ್ಲ, ಸ್ವಲ್ಪ ಸ್ಟ್ರೆಸ್ ಇರುತ್ತೆ ಬರ್ಡಿಗೆ, ಅದರ ಸಲುವಾಗಿ ಅದು ಹಾಕೋದು. ಸೊ that bird ಆರಾಮಿರಲಿ, ರಿಕವರಿ ಚಲೋ ಆಗಲಿ, ಏನು ಅದು ಸ್ಟ್ರೆಸ್ ಏನು ಫೀಲ್ ಮಾಡ್ಕೋಬಾರ್ದು ಅಂಥೇಳಿ. ಆಯ್ತು ನೋಡ್ರಿಪ್ಪ ನಮ್ಮ ಜರ್ನಿ. ಇವತ್ತು ಡೇ 3 ಇಲ್ಲಿಗೆ ಬಂದೈತಿ. ಮಾರ್ಟಾಲಿಟಿ ಅಷ್ಟೇನು ಜಾಸ್ತಿ ಇಲ್ಲ, ಚಲೋ ನಡೆದೈತಿ. ಚಲೋ, then stay tuned.